ಪುತಿನವರು 1905ರಲ್ಲಿ ಜನಿಸಿದರೆ. ವೆರಿ ಗುಡ್, ಸರಿಯಾದ ಉತ್ತರ. ಸರ್, ನಿಮ್ಮ ಹುಟ್ಟಿದ ವರ್ಷವನ್ನು ಬಹಳ ಚೆನ್ನಾಗಿ ಹೇಳಿದ್ದಾನೆ. ನೀವು ಅವರಿಗೆ ಒಂದು ಧನ್ಯವಾದ ಹೇಳ್ಬೇಕು ಸರ್. ನೆಕ್ಸ್ಟು ನಮ್ಮ ಇನ್ನೊಂದು ಪ್ರಶ್ನೆ, ನಮ್ಮ ಕುಳಿತ ಕವಿಗಳ ಒಂದು ಕಿರು ಪರಿಚಯದಲ್ಲಿ ಸರ್ವಾಣ ಸಂಗ್ರಹಿಯವರಿಗೆ ಒಂದು ಬಹಳ ದಿವಸ ಪ್ರಶ್ನೆ ಕರೀತಾ ಇದೆ ಅಂತೆ. ಯಾವ ಪ್ರಶ್ನೆ ಕರೀತಾ ಇದೆ, ಯಾವ ಕವಿಗಳ ಬಗ್ಗೆ ಬರೀತಾ ಇದೆ, ಏನು ಪ್ರಶ್ನೆ ಯಾವ ಕವಿಗಳು ಕೇಳ್ತಾರೆ ಕೇಳಿ. ಏನ್ ಸರ್, ನೀವು ಎಷ್ಟು ಎಲ್ಲರಿಗೆ ಆಕರ್ಷಣರಾಗಿ ಬಿಟ್ಟಿದ್ದೀರಿ. ಎಲ್ಲರೂ ಬರೀ ನಿಮ್ಮನ್ನೇ ಪ್ರಶ್ನೆ ಕೇಳ್ತಾ ಇದ್ದಾರೆ, ಎಲ್ಲರೂ ನಿಮಗೆ. ಪುತಿನ ಅವರು ನೀವು ಎಲ್ಲಿ ಜನಿಸಿದಿರಿ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ.
ನಾನು ಮಂಡ್ಯ ಜಿಲ್ಲೆಯ ಮೇಲುಕೋಟೆಯಲ್ಲಿ ಜನಿಸಿದ್ದು.
ಮಂಡ್ಯ ಜಿಲ್ಲೆಯ ಮೇಲುಕೋಟೆಯಲ್ಲಿ ಜನಿಸಿದ್ರಂತೆ. ಕೂತ್ಕೊಳ್ಳಿ. ಈಗ ಇನ್ನೊಂದು ಪ್ರಶ್ನೆ ನಮ್ಮ 10ನೇ ತರಗತಿ ವಿದ್ಯಾರ್ಥಿನಿಯಾದ ಭಾಗ್ಯಶ್ರೀ ಪಟೇಲ್ ಅವರು ಕೇಳ್ತಾ ಇದ್ದಾರೆ. ನೀನೇ ಹೇಳ್ತೀರಾ? ಇವಳ ಒಂದು ಪ್ರಶ್ನೆ ಬೇಂದ್ರೆ ಸರ್ ಅವರಿಗೆ. ಪ್ರಶ್ನೆ ಏನಂದ್ರೆ, ಸ್ವಲ್ಪ ಜೋರಾಗಿ ಕೇಳಿ ನೀ.
Da. Ra. ಬೇಂದ್ರೆಯವರು
ನಿಮ್ಮ ಪೂರ್ಣ ಹೆಸರು ಹೇಳಿ ಸರ್. ಅವಳು ನಿಮ್ಮ ಒಂದು ಪೂರ್ಣ ಹೆಸರು ಏನು ಅಂತ ಕೇಳ್ತಾ ಇದ್ದಾರೆ, ಸ್ವಲ್ಪ ಹೇಳಿ.
ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ.
ಬಹಳ ಗಂಭೀರವಾಗಿದ್ದಾರೆ ಅವರು. ಅಭಿನಂದನೆಗಳು. ಈಗ ಮತ್ತೆ ಯಾರಾದರೂ ಒಂದು ಪರಿಚಯದ ಪ್ರಶ್ನೆ ಕೇಳುವಂತರಿದ್ರೆ, ನಮ್ಮ ಶಾಂತಲಿಂಗ ಮಠಪತಿ ಅವರು ಪ್ರಶ್ನೆ ಕೇಳ್ತಾರೆ. ಯಾವ ಕವಿಗಳಿಗೆ ಕೇಳ್ತಬೇಕು ಅನ್ಕೊಂಡಿದ್ದೀರಿ? Da Ra Bendre ಅವರಿಗೆ ಪ್ರಶ್ನೆ. ಸರ್, ನೀವು ಎಷ್ಟರಲ್ಲಿ ಜನಿಸಿದ್ರಿ ಅಂತ ಅವ್ರದ್ದೊಂದು ಪ್ರಶ್ನೆ.
1896.
1896ರಲ್ಲಿ ಜನಿಸಿದ್ರಂತೆ. ಧನ್ಯವಾದಗಳು ಸರ್ ನಿಮಗೆ. ಮತ್ತೆ ಏನಾದ್ರು ಪ್ರಶ್ನೆ ಇದೆಯಾ? ನಿಮ್ದಿದೆಯಾ? ಅಸ್ಮಿತಾ ಅವರು ಪ್ರಶ್ನೆ ಕೇಳ್ತಾ ಇದ್ದಾರೆ. ಎಲ್ಲರೂ ಚಪ್ಪಾಳೆ. GS ರುದ್ರಪ್ಪನವರಿಗೆ ಪ್ರಶ್ನೆ. ಧನ್ಯವಾದಗಳು.
GS Rudrappa, ನೀವು ಬರೆದ ಕೃತಿಗಳು ಯಾವುವು?
ವೆರಿ ಗುಡ್ ಸರ್. ಅವರು ಪ್ರಶ್ನೆ ಏನಂದ್ರೆ, GS ರುದ್ರಪ್ಪನವರೇ, ನೀವು ಬರೆದ ಕೃತಿಗಳು ಯಾವುವು ಅಂತ ಒಂದು ಸ್ವಲ್ಪ ಅವ್ರಿಗೆ ಪ್ರಶ್ನೆ ಉತ್ತರ ಕೊಡಿ.
ನಾನು ಬರೆದ ಕೃತಿಗಳು ಸಾಮಗಾನ, ಚೆಲುವು ಒಲವು, ದೀಪದ ಹೆಜ್ಜೆ, ಅನಾವರಣ, ಮಾಸ್ಕೋದಲ್ಲಿ 22 ದಿನಗಳು, ದೇವಶಿಲ್ಪಿ, ಸೌಂದರ್ಯ ಸಮೀಕ್ಷೆ ನನ್ನ ಕೃತಿಗಳಾಗಿವೆ.
ಧನ್ಯವಾದಗಳು ಸರ್. ಅವರು ಕೃತಿಗಳು ಗೊತ್ತಾಯ್ತಾ ಅಸ್ಮಿತಾ? ಸಾಮಗಾನ, ಚೆಲುವು ಒಲವು, ದೀಪದ ಹೆಜ್ಜೆ, ದೇವಶಿಲ್ಪಿ, ಅನಾವರಣ, ಅಪೂರ್ವ, ಪೂರ್ವ ಪಶ್ಚಿಮ, ಮಾಸ್ಕೋದಲ್ಲಿ 22 ದಿನಗಳು ಪ್ರವಾಸ ಕಥನ, ಇವು ಅವರು ರಚಿಸಿರುವಂತಹ ಕೃತಿಗಳು ಅಂತ ಹೇಳಿದ್ದಾರೆ. ಧನ್ಯವಾದಗಳು ಸರ್ ನಿಮಗೆ. ಮತ್ತೆ ಯಾರಿಗಾದ್ರೂ ಒಂದು ಪ್ರಶ್ನೆ ಇದೆಯಾ? ಯಾವ ಕವಿಗಳಿಗೆ? ಯಾರು ನೀವು ಯಾರಿಗೆ ಪ್ರಶ್ನೆ?
ಡಾಕ್ಟರ್
ಡಾಕ್ಟರ್ ಬನ್ನಂಜೆ ಗೋವಿಂದಾಚಾರ್ಯರಿಗೆ ಪ್ರಶ್ನೆ. Thank you.
Doctor Bannanje Govindacharya ಅವರು ಎಷ್ಟರಲ್ಲಿ ಜನಿಸಿದರು?
ಡಾಕ್ಟರ್ ಬನ್ನಂಜೆ ಗೋವಿಂದಾಚಾರ್ಯ ಅವರೇ, ನೀವು ಎಷ್ಟರಲ್ಲಿ ಜನಿಸಿದ್ರಿ ಅಂತ ಆಗಲೇ ಹೇಳಿದಿರಿ. ಸ್ವಲ್ಪ ಅವಳು ಏನೋ ಕೇಳಿದ್ರಲ್ಲಿ ಮರ್ತೋಗಿದೆ ಅನ್ಸುತ್ತೆ. ಇನ್ನೊಂದ್ಸರಿ ನಿಮ್ಮ ಒಂದು ಜನನದ ವರ್ಷ ಹೇಳಿ.
ನಾನು 1936 ಆಗಸ್ಟ್ 3ರಂದು ಜನಿಸಿದ್ದೇನೆ.
1936 ಆಗಸ್ಟ್ 3ರಂದು ಜನಿಸಿದ್ದಾರೆ ಅಂತೆ. ಆಗಸ್ಟ್ 3 ಗೊತ್ತಿದೆ ನಿಮಗೆ, ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟಂತ ತಿಂಗಳು. ಧನ್ಯವಾದಗಳು. ಮತ್ತೆ ಯಾರಾದರೂ ಪ್ರಶ್ನೆ ಕೇಳೋರಿದ್ದೀರಿ?
ಸರ್, ನಾವು ಕೇಳ.
ಶಾಂತಲಿಂಗ್ ನಂದೇವಿಯವರ ಒಂದು ಪ್ರಶ್ನೆ. ಯಾವ ಕವಿಗಳಿಗೆ ನಿಮ್ಮ ಪ್ರಶ್ನೆ? GS ಶಿವರುದ್ರಪ್ಪನವರಿಗೆ ಪ್ರಶ್ನೆ.
GS Shivarudrappa ಎಷ್ಟರಲ್ಲಿ ಜನಿಸಿದರು?
GS ಶಿವರುದ್ರಪ್ಪನವರೇ, ನೀವು ಎಷ್ಟರಲ್ಲಿ ಜನಿಸಿದ್ರಿ ಅಂತ ಅವರು ಹೇಳ್ತಾರೆ. ಒಂದು ನಿಮಿಷ.
ನಾನು ಶಾಸಕ 1926ರಲ್ಲಿ ಜನಿಸಿದ್ದೇನೆ.
1926 ಕೇಳಿಸ್ತಾ? ನಿಮ್ಮ ಮತ್ತೆ ಯಾರಾದ್ರೂ ಪ್ರಶ್ನೆ ಇದೆಯಾ? ಸಾಗರ್ ಅವ್ರು ಕೇಳ್ತಾ ಇದ್ದಾರೆ. ಯಾರಿಗೆ ಪ್ರಶ್ನೆ? ಸಾರಾ ಅಬುಟ್ಕರ್ ಅವರಿಗೆ ಪ್ರಶ್ನೆ. ನೀವು ಸಾರಾ ಅಬುಟ್ಕರ್ ಅವರೇ, ನೀವು ಎಷ್ಟರಲ್ಲಿ ಜನಿಸಿದ್ರಿ ಅಂತ ಅವರಿಗೆ ಒಂದು ಪ್ರಶ್ನೆ ಇದೆ.
30 ಜೂನ್ 1936ರಂದು ಜನಿಸಿದ್ದೇನೆ.
ಧನ್ಯವಾದಗಳು. ಜೂನ್ 30 1936ರಲ್ಲಿ ಜನಿಸಿದೆ. ಈಗ ಅವರು ನಿಮಗೆ ಒಂದು ಪ್ರಶ್ನೆ ಕೇಳ್ತಾರೆ. ಅವರು ಇಲ್ಲಿ ಕವಿಗಳಲ್ಲಿ ಒಬ್ಬರು ಪ್ರಶ್ನೆ ಕೇಳ್ತಾರೆ. ಅವ್ರು ಯಾರಿಗೆ ಕೇಳ್ತಾರೆ ಅವ್ರು ಹೇಳ್ಬೇಕು. ಇಷ್ಟೊತ್ತು ಅವ್ರದ್ದು ಏನು ಅಭಿಪ್ರಾಯ ಅಂದ್ರೆ, ನಮ್ಮನ್ನು ಇಲ್ಲಿ ತನಕ ನೀವು ಕರೆಸಿದಿರಿ, ನಮ್ಮ ಪರಿಚಯ ಕೇಳಕ್ಕೆ ಕರೆಸಿದಿರಿ, ನಮ್ಮ ಪರಿಚಯನೂ ಮಾಡ್ಕೊಂಡಿದೀವಿ, ನೀವು ಲಕ್ಷ್ಯ ವಹಿಸಿ ಕೇಳಿದಿರಿ ಅಥವಾ ಗಮನವಿಟ್ಟು ಕೇಳಿದಿರಿ ಇಲ್ಲ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಅವರು ನಿಮಗೆ ಒಂದು ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ನೀವು ಉತ್ತರ ಹೇಳಬೇಕಾಗುತ್ತೆ. ಅಂದ್ರೆ ನಿಮ್ಮ ಬುದ್ಧಿಶಕ್ತಿ ಎಷ್ಟಿದೆ ಅನ್ನುವಂಥ ಅವ್ರು ಪರೀಕ್ಷೆ ಮಾಡ್ತಾರೆ. ಯಾರು ಕೇಳ್ತೀರಿ?
ದೊಡ್ಡದೇವ್ರಿ. ಆಗಲೇ.
ದೌಲತ್.
Da Ra Bendre ಅವರು ಎಲ್ಲಿ
ನಾ ಎಲ್ಲಿ ಜನಿಸಿದ್ದೀನಿ?
ನಾನು ಎಲ್ಲಿ ಜನಿಸಿದ್ದೇನೆ?
ನೋಡ, ಅವರು ಇಷ್ಟೊತ್ತು ಪರಿಚಯ ಮಾಡಿಕೊಂಡ್ರು, ಮಾತಾಡಿ. ನನ್ನ ಪರಿಚಯ ಮಾಡಿಕೊಂಡಿದ್ದೀರಿ ಅಂತ ಅವರು ಒಂದು ವಿಷಯದಿಂದ ಅವ್ರು ನಾನು ಎಲ್ಲಿ ಜನಿಸಿದೆ ಅಂತ ಅವ್ರು ಹೇಳಿದ್ರು. ಆ ವಿದ್ಯಾರ್ಥಿಗೆ ಅವರು ಸರಿಯಾಗಿ ಕೇಳಿಸ್ಕೊಂಡಿಲ್ಲ. ನೋಡಿ ಸರ್, ಇಂಥ ವಿದ್ಯಾರ್ಥಿಗಳು ನಮ್ಮಲ್ಲಿ ಏನ್ ಮಾಡೋದು? ಹೇಳ್ಬೇಕಾದ್ರೆ ಪಾಠನೂ ಹೇಳೋದು ಕೇಳೋದು. ಯಾರ ಕೈ ಎತ್ತಿದ್ದಾರೆ ಸರ್? ಧಾರವಾಡದಲ್ಲಿ ಜನಿಸಿದೆ ಅಂತ ಹೇಳಿದ್ದಾನೆ ಸರ್. ಧನ್ಯವಾದಗಳು ವಿದ್ಯಾರ್ಥಿ ಪ್ರಜ್ವಲ್ ಅಮ್ಮನವರಿಗೆ. ಮತ್ತೆ ಯಾರಾದ್ರು ಕೇಳ್ರಿ? ಈಗ ನಮ್ಮ GS ಶಿವರುದ್ರಪ್ಪನವರು ಅವರ ಒಂದು ಕುರಿತು ಅವ್ರ ಪ್ರಶ್ನೆ ಕೇಳ್ತಾರೆ ನಮ್ಮ ವಿದ್ಯಾರ್ಥಿಗಳಿಗೆ.
ನಾನು ಈಗಾಗಲೇ ಹೇಳಿರುವ ನನ್ನ ಎರಡು ಕೃತಿಗಳು ದಿನೇಶ್ ಹೇಳಬೇಕು.
ದಿನೇಶ್, GS ಶಿವರುದ್ರಪ್ಪನವರು ಅವರ ಕೃತಿಗಳು ಎರಡು ಸರಿ ಪರಿಚಯ ಮಾಡಿಕೊಟ್ಟಿದ್ದಾರೆ. ಅವ್ರು ಯಾವ್ದಾದ್ರು ಒಂದು ಎರಡು ಕೃತಿ ಹೇಳಿ ಅಂತಾರೆ.
ಸಾಮಗಾನ.
ಯಾರಿಗೂ? ಓ, ಹಾಂ, ನಿಮ್ಗೆ ಗೊತ್ತಿದ್ರೆ ಇನ್ನೂ ಇಷ್ಟು ಹೇಳ್ಬೋದು, ತೊಂದರೆ ಇಲ್ಲ. ಹಾಂ ಹಾಂ ಹಾಂ. ನೀವು ಬರೆದ ಕೃತಿಗಳ ನಮ್ಮ ವಿದ್ಯಾರ್ಥಿ ದಿನೇಶ್ ಹೇಳಿದಾರೆ ಸರ್. ನೀವು ಅವರಿಗೆ ಒಂದು ಕಂಗ್ರ್ಯಾಚುಲೇಷನ್ ಹೇಳ್ಬೋದು. ನಿಮ್ಮ ಪ್ರಶ್ನೆ ಇದೆಯಾ? ಈಗ ಕುವೆಂಪು ಅವರು ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ ಅವರು.
ನನ್ನ ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ?
ಪ್ರಶ್ನೆ ನೋಡಿ, ನೀವೆಲ್ಲ ರಾಷ್ಟ್ರಕವಿ ಅಂತ ಇಷ್ಟೆಲ್ಲ ಗೌರವಿಸಿದಿರಿ, ಎಲ್ಲರೂ ಚಪ್ಪಳೆ ತಟ್ಟಿದಿರಿ. ಅವರು ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ ಅಂತ ಹೇಳ್ತಾ ಇದ್ದಾರೆ. ಉತ್ತರ ಯಾರು ಕೊಡ್ತಿದ್ದೀರಿ? ಇಲ್ಲಿ ನಮ್ಮ ಮೀನಾಕ್ಷಿ ಕೊಡ್ತಾ ಇದ್ದಾರೆ ಸರ್.
ಶ್ರೀ ರಾಮಾಯಣ ದರ್ಶನ.
ಶ್ರೀ ರಾಮಾಯಣ ದರ್ಶನಂ ಸರ್. ನಿಮ್ಮ ಪರಿಚಯ ಚೆನ್ನಾಗಿ ಕೇಳ್ಕೊಂಡಿದ್ದಾಳೆ ಅವರು. ಬಹಳ ತುಂಬಾ ಸಂತೋಷ. ಧನ್ಯವಾದಗಳು ಮೀನಾಕ್ಷಿ ಅವರಿಗೆ. ನೋಡಿ, ನಿಮ್ಮ ಎಲ್ಲಾ ಪರಿಚಯ ನಮ್ಮ ವಿದ್ಯಾರ್ಥಿಗಳು ಬಹಳ ಆಸಕ್ತಿಯಿಂದ ಕೇಳಿಕೊಂಡಿದ್ದಾರೆ. ಈಗ ಇನ್ನೊಂದು ಪ್ರಶ್ನೆ ಅಂದ್ರೆ ನಮ್ಮ ಗಿರೀಶ್ ಅವಾಗ ಅವಾಗ ಕೊರಿತಾ ಇರ್ಬೇಕು. ಅವರು ಯಾರಿಗೆ ಕೇಳ್ತಾರೆ ಪ್ರಶ್ನೆ ಅಂತ ಕೇಳೋಣ. ನಿಮ್ಗೆ ಯಾರಿಗಿದೆ ಸರ್ ಪ್ರಶ್ನೆ? ಯಾರಿಗೆ ಯಾರಿಗೆ ಪ್ರಶ್ನೆ? ಯಾವ ಕವಿ ಕೇಳಬೇಕಂತಿದೆ? ಸಾರಾ ಅಬೂಬಕರ್ ಅವರಿಗೆ.
ಸಾರಾ ಅಬೂಕರ್ ಅವರೇ, ಯುದ್ಧ ಪಾಠ ಬರೆಯಲು ಕಾರಣ?
ಯುದ್ಧ ಪಾಠ ಬರೆಯಲು ಕಾರಣವೇನು ಅಂತ ಹೇಳ್ಬಿಟ್ಟು ಅವ್ರು ಆಗಲೇ ಹೇಳಿದ್ರು, ಮೊದಲೇ ಕೇಳಿದಿರಿ. ಯುದ್ಧದ ಸನ್ನಿವೇಶ, ಬಾಂಗ್ಲಾ ಚೀನಾ ದೇಶದ ಜೊತೆಗೆ ಭಾರತ ಯುದ್ಧ ಮಾಡಿತು. ಆ ಯುದ್ಧದ ಸಂದರ್ಭದಲ್ಲಿ ಒಂದು ಮನೆಯಲ್ಲಿ ಯುದ್ಧಕ್ಕೆ ಆದಾಗ ಆಗಿರುವಂತಹ ತೊಂದರೆಗಳು, ಯುದ್ಧದಿಂದ ಆಗಿರುವ ತೊಂದರೆಗಳು ಮತ್ತು ಅದರ ಪರಿಣಾಮಗಳನ್ನು ಕುರಿತು ಅವರ ಮನೋಭಾವದಲ್ಲಿ ಮೂಡಿದ್ರಿಂದ ಇಲ್ಲಿ ಜಾತಿ ಮತ ಭೇದಗಳು ಯಾವುದೇ ಒಂದು ವಿಚಾರಗಳು ಅನ್ನದೇ ಯುದ್ಧ ಅನ್ನೋದು ನಷ್ಟ ಮಾಡ್ತಾರಂತ ವಿಚಾರಕ್ಕೋಸ್ಕರ ಬರೆದಿದ್ದಾರೆ ಅಂತ ಆಗಲೇ ಹೇಳಿದ್ದಾರೆ ಅವರು. ಮತ್ತೊಮ್ಮೆ ಅದೇ ಪ್ರಶ್ನೆ ಹೇಳುವಂತ ಅವಶ್ಯಕತೆ ಬೇಡ.
ಧನ್ಯವಾದಗಳು. ಇಲ್ಲಿಯವರೆಗೆ ನಮ್ಮ ಒಂದು ಕವಿ ಪರಿಚಯದ ಪರಕಾಯ ಪ್ರವೇಶ ಮಾಡಿ ಇಲ್ಲಿಯವರೆಗೆ ಪರಿಚಯ ಮಾಡಿಕೊಂಡಿದ್ದಕ್ಕೆ ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ GS ರುದ್ರಪ್ಪರಿಗೆ ಅಭಿನಂದನೆಗಳು. ಎಲ್ಲ GS Jayappa ಅವರಿಗೂ ಹಾಗೂ ತಾರಾ ಅಬೂಕರ್ ಅವರಿಗೂ, ಕುವೆಂಪು ಅವರಿಗೂ, ಬನ್ನಂಜೆ ಗೋವಿಂದಾಚಾರ್ಯ ಅವರಿಗೂ, ಪುತಿನ ಅವರಿಗೂ ಹಾಗೂ ದರಾ ಬೇಂದ್ರೆ ಅವರಿಗೂ ಈ ಸಂದರ್ಭದಲ್ಲಿ ಅಭಿನಂದಿಸುತ್ತಾ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇನೆ. ಎಲ್ಲರಿಗೂ ಅಭಿನಂದನೆಗಳು.